ಸ್ನೇಹಿತರೆ ನಮಸ್ಕಾರ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ Notification ಆಲ್ ಎಂದು ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಈಗ S S L C marks card ಕಳೆದು ಹೋಗಿದ್ದರೆ ಅದನ್ನು ಯಾವ ರೀತಿಯಾಗಿ ಒರಿಜಿನಲ್ ಕಾರ್ಡ್ Download ಮಾಡಿಕೊಳ್ಳುವುದು ಎಂದು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಿಮ್ಮ ಮೊಬೈಲ್ನಲ್ಲಿ ಈ ಆ್ಯಪನ್ನು Download ಮಾಡಿಕೊಳ್ಳಬೇಕು, ಡಿಜಿ ಲಾಕರ್ ಆ್ಯಪ್. ಅದು ಯಾವ ರೀತಿ ಅಂದರೆ, ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರ್ನಲ್ಲಿ ಟೈಪ್ ಮಾಡಿ ಡಿಜಿ ಲಾಕರ್ ಎಂದು ಟೈಪ್ ಮಾಡಿ. ಡಿಜಿ ಲಾಕರ್ ಎಂದು ಟೈಪ್ ಮಾಡಿದ ತಕ್ಷಣ ಈ ರೀತಿಯಾಗಿ ಆ್ಯಪ್ ಬರುತ್ತದೆ. ಈ ಆ್ಯಪನ್ನು Download ಮಾಡಿಕೊಳ್ಳಿ. ಆ್ಯಪನ್ನು Download ಮಾಡಿಕೊಂಡ ನಂತರ ಓಪನ್ ಎಂದು ಕೊಡಿ. ಓಪನ್ ಎಂದು ಕೊಟ್ಟಾಗ ಆ್ಯಪ್ನ ಈ ರೀತಿಯಾಗಿ ಶೋ ಆಗುತ್ತದೆ. ಇದನ್ನು ನೀವು ರಿಜಿಸ್ಟರ್ ಆಗಬೇಕು. ಆದ್ದರಿಂದ ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡಿ. ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕ್ರಿಯೇಟ್ ಅಕೌಂಟ್ ಎಂದು ಕೇಳುತ್ತದೆ. ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟ್ ಅಕೌಂಟ್ ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತೆ ಹೆಸರನ್ನು ನಮೂದಿಸಿ. ಎಕ್ಸಾಂಪಲ್ ಒಬ್ಬರ ಹೆಸರು ತೋರಿಸ್ತೀನಿ, ಈ ರೀತಿಯಾಗಿ ನಮೂದಿಸಿ ಮತ್ತು ಆಧಾರ್ ಕಾರ್ಡ್ನಲ್ಲಿರುವಂತೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ನೀವು ಮೇಲು ಫಿಮೇಲ್ ಯಾವುದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ನಿಮ್ಮ ಮೊಬೈಲ್ ನಂಬರನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಆಲ್ಮೋಸ್ಟ್ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ಮೊಬೈಲ್ ನಂಬರನ್ನೇ ಸೆಲೆಕ್ಟ್ ಮಾಡಿಕೊಂಡರೆ ಇನ್ನೂ ಬೆಟರ್. ನಂತರ ನಿಮ್ಮ ಇಮೇಲ್ I ಡಿಯನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಇಮೇಲ್ I ಡಿಯನ್ನು ಸೆಲೆಕ್ಟ್ ಮಾಡಿಕೊಂಡ ನಂತರ ಇಲ್ಲಿ ಸೆಕ್ಯೂರಿಟಿ ಪಿನ್ ಕೇಳುತ್ತೆ. ನಿಮಗೆ ಯಾವುದೇ ಇಷ್ಟವಾದ ನಾವು ನಾವು ಆರು ನಂಬರನ್ನು ಇಡಿ. ಇಟ್ಟ ನಂತರ ಸಬ್ಮಿಟ್ ಕೊಡಿ, ನಿಮಗೆ ಅದು ಕ್ರಿಯೇಟ್ ಆಗುತ್ತದೆ. ನಂತರ ನೀವು ಸೈನ್ ಇನ್ ಆಗಬೇಕು. ನನ್ನ ಆಲ್ರೆಡಿ ನನ್ನ ಅಕೌಂಟ್ ಇರುವುದರಿಂದ ನಾನು ಡೈರೆಕ್ಟಾಗಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿಕೊಳ್ತಿದ್ದೇನೆ. ಸೈನ್ ಇನ್ ಆಗಲು ನೀವು ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ. ಹಾಕಿದ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಸೆಕ್ಯೂರಿಟಿ ಪಿನ್ ಕೇಳುತ್ತೆ. ಇದರಲ್ಲಿ ನಿಮ್ಮ ಆವಾಗಲೇ ಇಟ್ಟ ಪಿನ್ನನ್ನು ನಮೂದಿಸಿ. ಪಿನ್ನನ್ನು ನಮೂದಿಸಿದ ನಂತರ ನಿಮಗೆ ಈ ರೀತಿಯಾಗಿ ಡೈರೆಕ್ಟ್ ಓಪನ್ ಆಗುತ್ತದೆ.
ಓಪನ್ ಆದಮೇಲೆ ನೀವು ಯಾವ ರೀತಿಯಾಗಿ S S L C marks ಕಾರ್ಡನ್ನು Download ಮಾಡಿಕೊಳ್ಳಬೇಕು ಅಂತಂದರೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಈ ಕೆಳಗಡೆ ಆಪ್ಷನ್ ಇರುತ್ತೆ ಸರ್ಚ್ ಎಂದು, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ಏನು ಮಾಡಿ, ಈ ಕೆಳಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿ ಕೆಳಗಡೆ ಸ್ಟೇಟ್ಸ್ ಅಂತ ಇರುತ್ತೆ. ಸ್ಟೇಟ್ಸ್ನಲ್ಲಿ ನಿಮ್ಮ ಸ್ಟೇಟ್ಸ್ ಈ ಮೇಲಿನ ಯಾವುದಾದರೂ ಸ್ಟೇಟ್ಸ್ ಇರಲಿಲ್ಲಪ್ಪ ಅಂತಂದರೆ ಇಲ್ಲಿ ಎಕ್ಸ್ಪ್ಲೋರ್ ಅಂತ ಹೇಳಿರುತ್ತೆ, ಕೆಳಗಡೆ ಎಕ್ಸ್ಪ್ಲೋರ್ ಮೋರ್ ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿ. ಎಕ್ಸ್ಪ್ಲೋರ್ ಮೋರ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಇಲ್ಲಿ ಸ್ಕ್ರೋಲ್ ಮಾಡಿ, ಸ್ವಲ್ಪ ಮೇಲ್ಗಡೆ ಸ್ಕ್ರೋಲ್ ಮಾಡಿದ ನಂತರ ನಿಮಗೆ ಇಲ್ಲಿ Karnataka ಸ್ಟೇಟ್ ತೋರಿಸುತ್ತದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಬಹಳಷ್ಟು ಸರ್ವಿಸ್ ಇದ್ದಾವೆ ಇದರಲ್ಲಿ. ನಿಮಗೆ S L C marks card ಬೇಕಾಗಿರುವುದರಿಂದ ನೀವು ಇದರಲ್ಲಿ ಇಲ್ಲಿ ಮೇಲುಗಡೆ ಕಾಣಿಸಿರುವ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ನಂತರ ಸರ್ಚ್ ಬಾರ್ ಓಪನ್ ಆಗುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿ. ಯಾವ ರೀತಿಯಾಗಿ ಟೈಪ್ ಮಾಡಬೇಕಂತಂದರೆ ಕ್ಲಾಸ್ ಟೆಂತ್ ಎಂದು ಕ್ಲಿಕ್ ಮಾಡಿ. Class tenth Karnataka Secondary Education Examination Board ಎಂದು ತೋರಿಸುತ್ತದೆ. ಇದರಲ್ಲಿ ಮೊದಲನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಮೊದಲನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರು ಇರುತ್ತೆ ಆ ಹೆಸರನ್ನು ಟೈಪ್ ಮಾಡಿ. ಆಟೋಮೆಟಿಕ್ ತೊಗೊಳ್ತಾ ಇದೆ, ಅದನ್ನೇ ನೀವೇನು ಟೈಪ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ನಂತರ ನೀವು ಡೈರೆಕ್ಟ್ ನಿಮ್ಮ ರಿಜಿಸ್ಟರ್ ನಂಬರನ್ನು ಹಾಕಿ. ಪಾಸಾದ ವರ್ಷವನ್ನು ಟೈಪ್ ಮಾಡಿ ಅಷ್ಟೇ. ಸ್ವಲ್ಪ ವೇಟ್ ಮಾಡಿ, ನಿಮಗೆ ನಿಮ್ಮ ಟೆಂತ್ MarksCard ಶೋ ಆಗುತ್ತದೆ. ನೋಡಿ ಸ್ನೇಹಿತರೆ, ಈ ಈ ರೀತಿಯಾಗಿ ಈಸಿಯಾಗಿ ನಿಮಗೆ ಟೆಂತ್ ಮಾರ್ಕ್ಸ್ ಕಾರ್ಡನ್ನು ಪಡೆದುಕೊಳ್ಳಬಹುದು. ನಿಮಗೆ ಫುಲ್ ಡೀಟೇಲ್ ಇರುತ್ತೆ ಇದರಲ್ಲಿ, ಒಮ್ಮೆ ನೋಡಿ, ಇದರಲ್ಲಿ ಪೂರ್ತಿ ಡೀಟೇಲ್ ಇರುತ್ತೆ. ನೀವು ರಿಜಿಸ್ಟರ್ ನಂಬರ್ ಹಾಕಿದ ಕೂಡಲೇ ನಿಮ್ಮ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ನೀವು ತೊಗೊಂಡ ಟೋಟಲ್ ಮಾರ್ಕ್ಸ್, ನಿಮ್ಮ ಟೋಟಲ್ ಮಾರ್ಕ್ಸ್ ಕೂಡ ಇರುತ್ತೆ ಇದರಲ್ಲಿ ಕ್ಲಿಯರಾಗಿ ತೋರಿಸಿರ್ತಾರೆ. ಇದು ಒರಿಜಿನಲ್ ಮಾರ್ಕ್ಸ್ ಕಾರ್ಡಿಗೆ ಎಷ್ಟು ವ್ಯಾಲ್ಯೂ ಇದೆಯೋ ಅದಕ್ಕೂ ಈ ಮಾರ್ಕ್ಸ್ ಕಾರ್ಡಿಗೂ ಅಷ್ಟೇ ವ್ಯಾಲ್ಯೂ ಇರುತ್ತದೆ. ನೀವು ನಿಮ್ಮ ಮೊಬೈಲ್ನಲ್ಲಿ ಈಸಿಯಾಗಿ ಈ ರೀತಿಯಾಗಿ Download ಮಾಡಿಕೊಳ್ಳಬಹುದು. ಇದನ್ನು ನೀವು Download ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಂಡು ಇಟ್ಟುಕೊಳ್ಳಬಹುದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.